ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Samrat Anil ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ Samrat Anil YouTube channel. ಸ್ನೇಹಿತರೆ, ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನನ್ನ ಚಾನಲ್ನ ನೋಡ್ತಾ ಇರಿ ಅಂತ ಹೇಳ್ತಾ, ಸ್ನೇಹಿತರೆ, ನಿನ್ನೆ ದಿನ ಒಂದು ವೀಡಿಯೋ ಮಾಡಿದೆ. ಏನಪ್ಪ ಅಂತ ಹೇಳಿದ್ರೆ, KSRTC 545 ಹೋರಾಟದ ಬಗ್ಗೆ ವಿಡಿಯೋ ಮಾಡಿದೆ. ಹೋರಾಟ ಮಾಡಬೇಕು, ಏನು ಕೈ ಬಿಟ್ಟಿದ್ದಾರೋ 545 ಪೋಸ್ಟ್ನ, ಅದನ್ನು ಮರಳಿ ನೇಮಕಾತಿ ಮಾಡ್ಕೊಳ್ಳೋಕ್ಕೋಸ್ಕರ ನಾವೆಲ್ಲ ಬೀದಿಗಿಳಿದು ರಸ್ತೆಗಿಳಿದು ಹೋರಾಟ ಮಾಡಲೇಬೇಕು ಅಂತ ವೀಡಿಯೋಗಳನ್ನ ಮಾಡಿದೆ. ಅದಕ್ಕೆ ಸ್ವಲ್ಪ ಹಣ ಖರ್ಚಾಗುತ್ತೆ, 2 ಲಕ್ಷದಿಂದ 3 ಲಕ್ಷ ರೂಪಾಯಿ ಹಣ ಬೇಕು ಅಂತಲೂ ಹೇಳಿದೆ. ಏನಕ್ಕೆ ಅಂತ ಹೇಳಿದ್ರೆ, ಇದು ನಾನು ಹೇಳ್ತಾ ಇರೋ ಮಾತಲ್ಲ, ದಯವಿಟ್ಟು ಕೇಳಿಸ್ಕೊಳ್ಳಿ, ನಾನು ಹೇಳ್ತಾ ಇರೋ ಮಾತಲ್ಲ. ನಾವು ಕೂಡ ಪ್ರೆಸ್ ಮೀಟೆಲ್ಲ ಮಾಡಿದ್ದೀವಿ. ಜಗದೀಶ್ ಸರ್ ಅವರ ಮುಖಾಂತರ ನಾವೆಲ್ಲ ಪ್ರೆಸ್ ಮೀಟ್ ಮಾಡಿ, ಈಗ ವಾಸ್ತವ ಏನಿದೆ ಅಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತು. ಪೊಲೀಸ್ ಪರ್ಮಿಷನ್ ತಗೋಬೇಕು, ಸಾಮಿಯಾನ, ಪೆಂಡಲು, 1000 ಜನಕ್ಕೆ ಚೇರು, ನೀರು, ಊಟ, ಮತ್ತೊಂದು ಮಗದೊಂದು. ನಾವೇನಿಲ್ಲಿ 12 ಅವರ್ಸು ಅಥವಾ 24 ಅವರ್ಸು ಹೋರಾಟ ಮಾಡ್ತಾಯಿಲ್ಲ. ನಮಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಖರ್ಚು ಎಷ್ಟು ಬರ್ಬೋದು ನೀವು ಅರ್ಥ ಮಾಡ್ಕೋಬೇಕು ನೀವೆಲ್ಲ ಸ್ನೇಹಿತರೆ. ಅರ್ಥ ಆಯ್ತಾ? ಎಷ್ಟು ಬೇಕಾಗ್ಬೋದು ನಿಮಗೆ ಪ್ರತಿಯೊಂದು ಪರ್ಮಿಷನ್ನಿಂದ, ಪೊಲೀಸ್ ಪರ್ಮಿಷನ್ನಿಂದ ಹಿಡಿದು ಮತ್ತು ಅಭ್ಯರ್ಥಿಗಳಿಗೆ ಊಟ, ವಸತಿ, ಮಲ್ಕೊಳ್ಳೋಕ್ಕೆ, ಅದು ಏನು ನೈಟ್ ಏನಾದರೂ ಸ್ಟೇ ಆದರೆ ಜಮ್ಖಾನಗಳು, ಚೇರ್ಸು, ಮತ್ತೊಂದು ಮಗದೊಂದು, ತುಂಬ ತುಂಬ ದುಡ್ಡು ಖರ್ಚಾಗುವ ಸಾಧ್ಯತೆ ಇರೋದ್ರಿಂದ ನಾವು ಈ ಒಂದು 545 ಪೋಸ್ಟ್ಗೆ ಹಣ ಖರ್ಚಾಗುತ್ತೆ ಅಂತ ಹೇಳ್ತಿರೋದು ಸ್ನೇಹಿತರೆ. ದಯವಿಟ್ಟು ಅರ್ಥ ಮಾಡ್ಕೋಬೇಕು ಅಭ್ಯರ್ಥಿಗಳು. ಏನಕ್ಕೆ ಅಂತ ಹೇಳಿದ್ರೆ, 545 ಪೋಸ್ಟ್ ಅಂತ ಹೇಳಿದ್ರೆ ಮಿನಿಮಮ್ ಈಗ ಥರ್ಡ್ ಲಿಸ್ಟು ಮತ್ತು ಇದು 545 ಏನಾದ್ರು ತಗೊಂಡ್ರೆ ಸ್ನೇಹಿತರೆ, ಆಲ್ಮೋಸ್ಟು 700-800 ತನಕನೂ ನೇಮಕಾತಿ ಆಗೋಂಥ ಚಾನ್ಸ್ ಇದೆ. ಏನಕ್ಕೆ ಅಭ್ಯರ್ಥಿಗಳು ದುಡ್ಡು ಹಾಕ್ತಿಲ್ಲ, ಒಂದು ಗೊತ್ತಾಗ್ತಿಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಸುಮ್ಮನೆ ಸುಮ್ಮನೆ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡೋಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಸುಮ್ಮನೆ ಬರೀ ಕೈಲಿ ಹೋಗಿ ಒಂದು ಬ್ಯಾನರ್ ಹಿಡ್ಕೊಂಡು ಹೋರಾಟ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು 24 ಅವರ್ ಆಗಲಿ ಅಥವಾ 12 ಅವರ್ಸ್ ಆಗಲಿ, ಹೋರಾಟದಿಂದ ಸಕ್ಸಸ್ ಸಿಗೋಂಥ ಒಂದು ಕಾರ್ಯಕ್ರಮ ಅಲ್ಲ ಇದು. ನಮಗೆ ನ್ಯಾಯ ಸಿಗೋವರೆಗೂ ಹೋರಾಟ ಮಾಡಬೇಕಾಗಿರುವಂತಹ ಹೋರಾಟ. ತುಂಬ ಹಣ ಖರ್ಚಾಗುತ್ತೆ. ಹಾಗಾಗಿ ನಮಗೆ ಇವಾಗ ಅಭ್ಯರ್ಥಿಗಳು ಹಾಕಿರೋದು ಎಷ್ಟಪ್ಪ ಅಂತ ಹೇಳಿದ್ರೆ 3 ಜನ ಅಷ್ಟೇ. ನನಗೆ ಗ್ರೂಪಲ್ಲಿ ಇನ್ನೊಂದು 545 ಹೋರಾಟದ ಗ್ರೂಪ್ ಅಂತಿದೆ, ಅದರಲ್ಲಿ ಅಭ್ಯರ್ಥಿಗಳು ಹಾಕಿರೋ ಒಂದು 25 ಜನ 30 ಜನ ಅಷ್ಟೇ ಹಾಕಿರೋಂಥದ್ದು. ಒಂದು 40,000ದಲ್ಲಿ ಏನು ಮಾಡೋಕ್ಕಾಗುತ್ತೆ? ಇವಾಗ ನಾವು 20ನೇ ತಾರೀಕು ಒಳಗಡೆ ಹೋರಾಟ ಮಾಡಬೇಕು ಅಂತ ಒಂದು ಪ್ಲಾನ್ ಇಟ್ಕೊಂಡಿರೋದು ಸ್ನೇಹಿತರೆ. ನೀವು ದುಡ್ಡು ಕೊಟ್ಟು ಸಹಕರಿಸ್ತಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಹೋರಾಟನೇ ಮಾಡೋಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ, ಹೋರಾಟನೇ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೀವು ಊಹಿಸ್ಕೊಳ್ಳೋದು ತಪ್ಪು, ಊಹಿಸ್ಕೊಳ್ಳೋಕ್ಕೂ ಆಗಲ್ಲ. 40,000ದಲ್ಲಿ ಏನಾದರೂ ಹೋರಾಟ ಮಾಡೋಕ್ಕಾಗುತ್ತೇನ್ರಿ?
ಅರ್ಥ ಮಾಡ್ಕೋಬೇಕು ಸ್ನೇಹಿತರೆ. ದಯವಿಟ್ಟು ದುಡ್ಡು ಹಾಕುವುದ್ರ ಮುಖಾಂತರ ನೀವು ಈ ಒಂದು ಹೋರಾಟಕ್ಕೆ ಬೆಂಬಲ ಕೊಡಬೇಕು. ಅಭ್ಯರ್ಥಿಗಳು 1000 ರೂಪಾಯಿ ದುಡ್ಡು ಹಾಕುವುದ್ರ ಮುಖಾಂತರ ನೀವೆಲ್ಲ ಈ ಹೋರಾಟಕ್ಕೆ ಬೆಂಬಲ ಕೊಡಲೇಬೇಕು. ಹಾಗಿದ್ರೆ ಮಾತ್ರ 545 ಪೋಸ್ಟ್ನ ಮರಳಿ ನೇಮಕಾತಿ ಮಾಡ್ಕೋತಾರೆ. ಮರಳಿ ನೇಮಕಾತಿ ಮಾಡ್ಕೊಳ್ಳೋಂಗೆ ನಾವು ಮಾಡ್ತೇವೆ. ಅರ್ಥ ಆಯ್ತಾ? ದಯವಿಟ್ಟು ಸಹಕರಿಸಿ. ಮೊದಲು ಇವಾಗ ದುಡ್ಡು ಹಾಕಿ, ನಾವು ಯಾವಾಗ ಹೋರಾಟಕ್ಕೆ ಫಿಕ್ಸ್ ಮಾಡಿ, ಡೇಟ್ ಫಿಕ್ಸ್ ಮಾಡಿ, ಮತ್ತೊಂದು ವಿಡಿಯೋ ಮಾಡಿ ನಿಮಗೆಲ್ಲ ಹೋರಾಟಕ್ಕೆ ಕರೆ ಕೊಡ್ತೀವಲ್ಲ ನೋಡಿ, ಆವಾಗ ಪ್ರತಿಯೊಬ್ಬರು ಬಂದು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ. ಅರ್ಥ ಆಯ್ತಾ ಸ್ನೇಹಿತರೆ? ಪ್ರತಿಯೊಬ್ಬರು ಆಲ್ ಓವರ್ ಕರ್ನಾಟಕದಿಂದ ಅಭ್ಯರ್ಥಿಗಳು ಬರಬೇಕು. ಕರ್ನಾಟಕದಿಂದ ಪ್ರತಿಯೊಂದು ಹಳ್ಳಿಯಲ್ಲಿ ಯಾರ್ಯಾರು ಅಪ್ಲಿಕೇಶನ್ ಹಾಕಿದ್ದೀರಾ ಎಲ್ಲರೂ ಕೂಡ ಬರಬೇಕು. ಡ್ರೈವರ್ಗೆ ಅಪ್ಲಿಕೇಶನ್ ಹಾಕಿರುವಂಥ ಅಭ್ಯರ್ಥಿಗಳು ಬರಬೇಕು. ಇವಾಗ ಏನು KSRTCನಲ್ಲಿ 1200 ಪೋಸ್ಟ್ ಏನು ನೇಮಕಾತಿಗೊಂಡಿಲ್ಲ. KSRTCನಲ್ಲಿ 1200 ಪೋಸ್ಟ್ಗೆ, ಡ್ರೈವರ್ ಪೋಸ್ಟ್ಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕೊಂಡಿದ್ದೀರಾ ಸ್ನೇಹಿತರೆ, ನೀವು ಕೂಡ ಈ ಒಂದು ಹೋರಾಟಕ್ಕೆ ಬಂದು ಭಾಗವಹಿಸಬೇಕು. ಏನಕ್ಕೆ ಅಂತ ಹೇಳಿದ್ರೆ, 1200 ಪೋಸ್ಟ್ ಅಂತೂ ಡ್ರೈವರ್ ಪೋಸ್ಟು ನೇಮಕ ಆಗಿಲ್ಲ. ಯಾವಾಗ ನೇಮಕ ಮಾಡಿದ್ರೆ ಅದು ಕೂಡ ಗೊತ್ತಿಲ್ಲ. ನೀವು ಕೂಡ ಈ ಒಂದು ಹೋರಾಟಕ್ಕೆ ಬಂದು ಭಾಗವಹಿಸಿ, ನೀವು ಕೂಡ ಕೇಳಿದ್ರೆ, ಸರ್ 2019-20ನೇ ಸಾಲ ನಾವು ಕೂಡ ಡ್ರೈವರ್ ಪೋಸ್ಟ್ಗೆ ಅಪ್ಲಿಕೇಶನ್ ಹಾಕಿದ್ದೀವಿ, ಆದರೆ ಈ ಸರ್ಕಾರ ಯಾವುದೇ ರೀತಿಯಲ್ಲೂ ಕೂಡ ಡ್ರೈವರ್ ಪೋಸ್ಟ್ನ ಪರಿಗಣನೆಗೆ ತಗೊಳ್ಳದೆ ನೇಮಕಾತಿನೇ ಮಾಡಿಲ್ಲ ಸರ್, ಒಂದು ಪೋಸ್ಟ್ ನೇಮಕಾತಿ ಮಾಡಿಲ್ಲ ಸರ್, ನಾವೆಲ್ಲಿ ಹೋಗಬೇಕು ಅಂತ ನೀವು ಕೂಡ ಸರ್ಕಾರಕ್ಕೆ ನೀವು ಕೂಡ ಪ್ರಶ್ನೆ ಮಾಡ್ಬೋದು. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಾಗಿ ದಯವಿಟ್ಟು ಪ್ರತಿಯೊಬ್ಬರು ಕರ್ನಾಟಕದಿಂದ ಯಾರ್ಯಾರು ಅಪ್ಲಿಕೇಶನ್ ಹಾಕೊಂಡಿದ್ದೀರಾ, ಡ್ರೈವರ್ಗೆ DKMCಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕೊಂಡಿದ್ದೀರಾ, ದಯವಿಟ್ಟು ಎಲ್ಲರೂ ಕೂಡ ಬನ್ನಿ. ನಾವು ಡೇಟ್ ಫಿಕ್ಸ್ ಮಾಡ್ತೀವಿ. ದಯವಿಟ್ಟು ಈ ಒಂದು ಕಾರ್ಯಕ್ರಮ ನಡಿಬೇಕು ಅಂತ ಹೇಳಿದ್ರೆ ನೀವೆಲ್ಲ ಸಹಕರಿಸ್ಬೇಕು. ದಯವಿಟ್ಟು ಅಮೌಂಟ್ನ ಹಾಕಿ. ಏನಕ್ಕೆ ಅಂತೇಳಿದ್ರೆ ನಮಗೆ ಕಲೆಕ್ಟ್ ಆಗಿರೋದೇ ಬರೀ 30ರಿಂದ 25ರಿಂದ 30,000 ರೂಪಾಯಿ ಅಷ್ಟೇ ಸ್ನೇಹಿತರೆ ಕಲೆಕ್ಟ್ ಆಗಿರೋದು. ನಮಗೆ ಇವಾಗ ಜಾಸ್ತಿ ಟೈಮ್ ಇಲ್ಲ, ಅರ್ಥ ಆಯ್ತಾ? ನನಗೆ ಬಂದಿರೋಂಥ ಅಮೌಂಟು ನಿನ್ನೆಯಿಂದ ಇವತ್ತಿಗೆ ಬರೀ 3,000 ರೂಪಾಯಿ ಮಾತ್ರ ಬಂದಿದೆ. ದಯವಿಟ್ಟು ಅಭ್ಯರ್ಥಿಗಳು ಮನಸ್ಸು ಮಾಡಿ, ನಿಮ್ಮ ದುಡ್ಡು ಎಲ್ಲೂ ಹೋಗಲ್ಲ, ಕಾರ್ಯಕ್ರಮಕ್ಕೆ ಮಾತ್ರ ಯೂಸ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಅದು ಕೂಡ ಸಾಕಾಗಲ್ಲ, ಮುಂದೆ ನಾವು ಏನು ಮಾಡಬೇಕು ಅದನ್ನು ಮಾಡ್ತೀವಿ. ದಯವಿಟ್ಟು ನಿಮ್ಮ ಬೆಂಬಲ ಬೇಕೇ ಬೇಕು. ದಯವಿಟ್ಟು ಅಭ್ಯರ್ಥಿಗಳೆಲ್ಲ ದುಡ್ಡು ಹಾಕಿ, ಒಂದೊಂದು ಸಾವಿರ ರೂಪಾಯಿನ ನೀವು ದುಡ್ಡು ಹಾಕಿ ಸ್ನೇಹಿತರೆ. ದುಡ್ಡು ಹಾಕಿದ್ರೆ ಮಾತ್ರ ನಾವು ಹೋರಾಟ ಮಾಡೋಕ್ಕೆ ಸಾಧ್ಯ, ಇಲ್ಲಾಂದರೆ ಹೋರಾಟ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ಆರ್ಥಿಕವಾಗಿ ತುಂಬ ಖರ್ಚು ಬರೋದ್ರಿಂದ ಅರ್ಥ ಮಾಡ್ಕೊಳ್ಳಿ, ಆರ್ಥಿಕವಾಗಿ ತುಂಬ ಖರ್ಚು ಬರೋದ್ರಿಂದ ಈ ಒಂದು ಹೋರಾಟ ಯಶಸ್ವಿಯಾಗಿ ನಡಿಬೇಕು ಅಂತ ಹೇಳಿದ್ರೆ ಅಭ್ಯರ್ಥಿಗಳು ಯಾವುದೇ ರೀತಿಯಲ್ಲೂ ಸುಸ್ತಾಗ್ದಂಗೆ, ಮತ್ತೊಂದಾಗ್ದಂಗೆ, ನರ್ವಸ್ ಆಗ್ದಂಗೆ ಲೀಲಾಜಾಲವಾಗಿ ಕುಳಿತುಕೊಂಡು ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ ಒಂಥವು ತುಂಬ ಖರ್ಚಾಗುತ್ತೆ. ನೀರು, ಊಟ, ವಸತಿ, ಸಾಮಿಯಾನ, ಪೊಲೀಸ್ ಪರ್ಮಿಷನ್, ಮತ್ತೊಂದು ಮಗದೊಂದು ಅಂತ ತುಂಬ ತುಂಬ ಖರ್ಚಾಗೋದ್ರಿಂದ ಸ್ನೇಹಿತರೆ, ನೀವು ಹಣ ಸಹಾಯ ಮಾಡಲೇಬೇಕು. ಹಾಗಾಗಿ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ಈ ನನ್ನ ಡಿಸ್ಕ್ರಿಪ್ಷನಲ್ಲಿ ಫೋನ್ ನಂಬರ್ ಹಾಕಿರ್ತೀನಿ. ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ ಯಾವ್ದು ಬೇಕಾದ್ರೂ ಮಾಡಿ. ದಯವಿಟ್ಟು ಹಣ ಸಹಾಯ ಮಾಡಿದ್ರೆ ಮಾತ್ರ ಈ ಒಂದು ನಾನು ಕೂಡ 1200 ಪೋಸ್ಟ್ಗೆ ಆಗಲಿ, ಈ 545 ಪೋಸ್ಟ್ಗಾಗಲಿ ಹೋರಾಟ ಮಾಡೋಕ್ಕೆ ಸಾಧ್ಯ ಮುಂದೆ ನಿಂತು. ಇಲ್ಲಾಂದರೆ ತುಂಬ ತುಂಬ ಕಷ್ಟ ಆಗುತ್ತೆ, ಮಾಡೋಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಸಹಾಯ ಮಾಡಿ. ನಾವು ಅಭ್ಯರ್ಥಿಗಳು ಏನು 10 ಜನ ಹೋರಾಡ್ತಾ ಇದ್ದಾರೋ ಅದರಲ್ಲಿ ನಾನು ಕೂಡ ಒಬ್ಬ ಅಂತ ಹೇಳಕ್ಕೆ ಇಷ್ಟಪಡ್ತಾ ಬರ್ತೀನಿ ಸ್ನೇಹಿತರೆ. ದಯವಿಟ್ಟು ಹೋರಾಟ ಮಾಡೋಕ್ಕೆ ಸಹಾಯ ಮಾಡಿಕೊಡಿ ಅಂತ ಹೇಳ್ತಾ ಇವತ್ತಿನ ಕಾನ್ಸೆಪ್ಟ್ ಮುಗಿಸೋಣ. ಎಲ್ರಿಗೂ ಒಳ್ಳೇದಾಗಲಿ. ದುಡ್ಡು ಹಾಕಿ ಬೆಂಬಲ ನೀಡಿ ಅಂತ ಹೇಳ್ತಾ ಕಾನ್ಸೆಪ್ಟ್ ಮುಗಿಸೋಣ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ KSRTC.